Hi friends, welcome to my YouTube channel. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಾವು ಹೋಗ್ತಾ ಇರೋದು ವಂಡರ್ಲಾಗೆ. ವಂಡರ್ಲಾ ಮಕ್ಕಳಿಗೆಲ್ಲ ರಜಾ ಇತ್ತು, ಹಾಗಾಗಿ ಹೋಗೋಣ ಅಂತ ಸಡನ್ ಫಿಕ್ಸ್ ಮಾಡಿಕೊಂಡು ಹೊರಟ್ವಿ. ಇದು ಎಂಟ್ರೆನ್ಸು. ಎಂಟ್ರೆನ್ಸ್ ಒಳಗಡೆ ಇದು ಆಡ್ತಾಯಿದ್ರು. ಇದು ಮ್ಯೂಸಿಕ್ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನಾನು ಕಾಪಿರೈಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅದನ್ನು ನಾನು ಮ್ಯೂಟ್ ಮಾಡಿದೆ ಅಷ್ಟೇ. ಬಿಸಿಲು ಅಂದರೆ ತುಂಬಾ ಬಿಸಿಲು, ಕಣ್ಣೇ ಬಿಡೋಕ್ಕಾಗದೇ ಇರುವಷ್ಟು ಬಿಸಿಲಿತ್ತು ತುಂಬ. ಅಂದರೆ ನಿಮಗೆ ಗೊತ್ತೇ ಇರ್ಬೋದು, ಅವತ್ತು ಎಷ್ಟು ತರ್ಟಿ ಏಯ್ಟ್ ಇತ್ತು ಬಿಸಿಲು, ತುಂಬ ಇತ್ತು. ಇದು ಟಿಕೆಟು ವಂಡರ್ಲಾ ಒಳಗಡೆ ಹೋಗಲಿಕ್ಕೆ. ಬಸ್ಸಲ್ಲಿ ಬಂದರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಇತ್ತು. ಓಟ್ ಹಾಕಿರೋದು ಮಾರ್ಕ್ ತೋರಿಸಿದ್ರೆ ಫಿಫ್ಟೀನ್ ಪರ್ಸೆಂಟ್ ಆಫ್ ಇತ್ತು. ಎಲ್ಲ ಮುಗ್ದೋಗಿತ್ತು. ಹಾಗಾಗಿ ಏನು ಇದು ಮಾಡ್ಕೊಳ್ದೆ ಹೋದ್ವಿ. ಇವ್ಳು ನನ್ನ ತಂಗಿ ಮಗಳು, ನಮ್ಮ ಅಕ್ಕನ ಮಗಳು, ನನ್ನ ಮಗಳು ಮೂರು ಜನನೂ ಇದ್ದಾರೆ. ಅದು ಚೆನ್ನಾಗಿದೆ ಅಂತ ಹೇಳಿ ಅದರೊಳಗಡೆ ಕೂತ್ಕೊಂಡು ಒಂದು ಫೋಟೋ ತಕ್ಕೊಳ್ಳೋಣ ಅಂತ ತಕ್ಕೊಳ್ತಾಯಿದ್ರು. ಹಾಗೆ ಇದು ಟಾಯ್ ಅಂಗಡಿ ತುಂಬಾ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟಾಗಿತ್ತು. ಸುಮ್ಮನೆ ಹಾಗೆ ಒಂದು ಕ್ಲಿಪ್ ತೊಗೊಳ್ಳೋಣ ಅಂತ ಹೇಳಿ ಒಂದು ವೀಡಿಯೋ ಮಾಡಿಕೊಂಡೆ. ಯಾರೂ ಕೇಳಲಿಲ್ಲ ಸದ್ಯ ಮಕ್ಳುಗಳು ಕೊಡಿಸಿ ಅಂತ, ಬರೀ ಆಟ ಆಡೋ ಮೂಡಲ್ಲಿ ಮಕ್ಕಳಿದ್ರು. ಹಾಗಾಗಿ ಆಮೇಲೆ ಕಾಲು ಸಿಕ್ಕಾಪಟ್ಟೆ ಸುಡ್ತಾಯಿತ್ತು. ಒಂದು ಕಡೆಯಿಂದ ಒಂದು ಕಡೆಗೆ ಹೋಗ್ಬೇಕಾದ್ರೆ ಬಿಸಿಲಿರೋ ಕಡೆ ಓಡಿ ಹೋಗೋದು, ನೆರಳಿರೋ ಕಡೆ ನಿಧಾನಕ್ಕೆ ನಡ್ಕೊಂಡು ಹೋಗೋದು, ಹೀಗೆ ಆಯಿತು ವಂಡರ್ಲಾ ಫುಲ್ಲು. ಫಸ್ಟು ಬಟ್ಟೆ ಎಲ್ಲ ತೇವ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಡ್ರೈ ಗೇಮ್ಸ್ ಆಡೋಣ ಅಂತ ಹೇಳಿ ನಾವೆಲ್ಲರೂ ಇಲ್ಲಿ ಬಂದ್ವಿ. ಫುಲ್ಲು ಅಂದರೆ ಫಸ್ಟು ಎಲ್ಲನೂ ನೋಡಿದ್ವಿ, ಯಾವ್ದು ಆಡಬೇಕು ಯಾವುದು ಇದು ಮಾಡಬೇಕು ಅಂತ. ನೆಕ್ಸ್ಟು ಇದರಲ್ಲಿ ಹೋದರು. ಫಸ್ಟು ಈ ಗೇಮ್ಗೆ ಹೋಗಿದ್ದಕ್ಕೆ ಸ್ವಲ್ಪ ಟೈಟಾಗಿ ಹಿಡ್ಕೊಂಬಿಟ್ಟಿದ್ದಾರೆ ಮಕ್ಳುಗಳು, ಬಿದ್ದೋಗ್ಬಿಡ್ತೀವಿ ಅನ್ನೋ ಭಯಕ್ಕೆ. ಇಳ್ದಾದಮೇಲೆ ಮ ಸಂಜೆಗೆ ಶುರುವಾಯಿತು ಮೈ ಕೈ ನೋವೆಲ್ಲ. ಫಸ್ಟು ಭಯಕ್ಕೆ ನಾವೆಲ್ಲ ಟೈಟಾಗಿ ಹಿಡ್ಕೊಂಬಿಡ್ತೀವಲ್ಲ, ಅದಕ್ಕೆ ಹಾಗಾಗಿ ಮಸಲ್ಸ್ ಎಲ್ಲ ನೋವು ಬಂದುಬಿಡತ್ತೆ. ಇದು ಹಿಂದೆಯಿಂದ ಮುಂದಕ್ಕೆ, ಮುಂದೆಯಿಂದ ಹಿಂದೆ ಹಿಂದಕ್ಕೆ, ಆಮೇಲೆ ಫುಲ್ಲು ತಲೆ ಕೆಳಗೆ ಮಾಡೋದು ಎಲ್ಲವೂ ಇತ್ತು ಇದರಲ್ಲಿ. ಒಂದು ಮೂರು ನಾಲ್ಕು ರೌಂಡು ನೋಡ್ತಾ ನಾವು ನಗ್ತಾ ನಿಂತಿದ್ವಿ. ಅವ್ರು ಕಣ್ಣು ಮುಚ್ಕೊಂಡು ಟೈಟಾಗಿ ಹಿಡ್ಕೊಂಬಿಟ್ಟಿದ್ರು ಮಕ್ಳುಗಳು. ನೋಡಿ, ಇದು ಎಷ್ಟು ಒಂದು ಈ ಕಡೆಯಿಂದ ಎರಡು ರೌಂಡು, ಮತ್ತು ಆ ಕಡೆಯಿಂದ ಎರಡು ರೌಂಡು, ಆ ಥರ ಇತ್ತು ನೋಡಿ. ತುಂಬ ಬಿಸಿಲಿರೋದ್ರಿಂದ ಮುಖನೇ ತೊಗೊಂಡೋಗಿ ಬಿಸಿಲಿಗೆ ಕೊಟ್ಟಂಗೆ ಮಾಡ್ಕೊಂಡು ಕುಳ್ತಿದ್ರು ಮಕ್ಳುಗಳೆಲ್ಲ. ತುಂಬಾ ಬಿಸಿಲು, ತುಂಬಾ ಕಿರ್ಚ್ತಾಯಿದ್ರು ಎಲ್ಲರೂ, ಯಪ್ಪಾ ಬೇಡ ನನಗಿದು ಅಂತ ಅಷ್ಟು ಭಯ ಪಟ್ಕೊಂಬಿಟ್ಟಿದ್ದಾರೆ. ಎಲ್ಲ ಮ ನೋಡ್ಕೊಂಡು ಬಂದು ಇದನ್ನು ಫಸ್ಟು ಸೆಲೆಕ್ಟ್ ಮಾಡಿಕೊಂಡ್ರು, ಈ ಗೇಮ್ ಆಡಬೇಕು ಅಂತ ಹೇಳಿ ಎಲ್ಲ ಆಡಿದ್ರು. ಫಸ್ಟು ಮು ಎರಡು ರೌಂಡು ಹಿಂದೆಯಿಂದ ಆಯಿತು, ಮುಂದೆಯಿಂದ ಆಯಿತು, ಹಿಂದೆಯಿಂದ ಮಾಡ್ತಾಯಿದ್ದಾರೆ.
ಇಷ್ಟು ಫುಲ್ಲು ಒಂದು ರೌಂಡ್ ಇದು, ದೊಡ್ಡ ರೌಂಡ್ ಇದು. ನಮಗಂತೂ ತುಂಬ ಖುಷಿ ಆಯಿತು. ಅವ್ರು ಕಿರ್ಚ್ತಾ ಇದ್ದರು ಪಾಪ, ಅವ್ರು ಕಿರ್ಚ್ ಎಲ್ಲಿ ಅಂತಲೇ ನೋಡೋಕ್ಕಾಗಲ್ಲ, ಅದು ರೌಂಡ್ ಹೊಡಿತಾಯಿದ್ರೆ ಎಲ್ಲಿ ಕೂತ್ಕೊಂಡಿದ್ದಾರೆ ಮಕ್ಕಳು ಅನ್ನೋದೇ ಕಾಣಿಸ್ತಾ ಇರಲಿಲ್ಲ. ನಮ್ಮ ಅಕ್ಕನ ಮಗಳು ಭಯ ಬಂದುಬಿಟ್ಟು ನಾನು ಹೋಗಲ್ಲಪ್ಪ ಅಂತ ಅಲ್ಲಿ ಹೋಗಿ ಲೈನಲ್ಲಿ ನಿಂತಿದ್ದವಳು ವಾಪಸ್ ಬಂದುಬಿಟ್ಲು. ನೋಡಿ ಎಷ್ಟು ರೌಂಡ್ ಹೊಡಿತಾ ಇದೆ ಅಂತ. ಇದು ನಾವು ಹುಡುಗರೆಲ್ಲ ಗೇಮ್ ಆಡ್ತಾಯಿದ್ದಾಗ ನಾವು ಕುಳ್ತಿದ್ವಿ. ಆವಾಗ ಇದು ಒಂದು ಮ್ಯೂಸಿಕ್ ಬಂತು. ಸುಮ್ಮನೆ ಮಕ್ಕಳುಗಳೆಲ್ಲ ಇರ್ತಾರಲ್ಲ ನೋಡಲಿ ಅಂತ ಖುಷಿಗೆ ಒಂದು ಎರಡು ರೌಂಡ್ ಬಂದರು. ಅದು ಮ್ಯೂಸಿಕ್ ಚೆನ್ನಾಗಿತ್ತು. ಇದನ್ನು ನಾನು ಹಾಕೋಣ ಅಂದ್ಕೊಂಡೆ, ನಾನು ಯೂಟ್ಯೂಬ್ಗೆ ವೀಡಿಯೋದಲ್ಲಿ ಹಾಕೋಣ ಅಂದ್ಕೊಂಡೆ, ಅದು ಕಾಪಿರೈಟ್ ಬಂದುಬಿಡತ್ತೆ ಅನ್ನೋ ಭಯ, ಅದಕ್ಕಾಗಿ ನಾನು ಹಾಕಲಿಲ್ಲ. ತುಂಬಾ ಚೆನ್ನಾಗಿತ್ತು ಇದ್ರ ಸೌಂಡೆಲ್ಲ. ಮಕ್ಕಳನ್ನೆಲ್ಲ ಮಾತಾಡಿಸ್ಕೊಂಡು ಮ ಹಾಗಾಗೆ ಒಂದೊಂದು ರೌಂಡ್ ಒಂದೊಂದು ರೌಂಡ್ ಮಧ್ಯ ಮಧ್ಯ ಬಂದು ಹಿಂಗೆ ಸುಮ್ಮನೆ ಹೋಗ್ತಾಯಿದ್ರು. ಅದು ಅದು ಇಷ್ಟ ಆಯಿತು ನನಗೆ, ತುಂಬಾ ಚೆನ್ನಾಗಿತ್ತು. ಇದು ಪುಟಾಣಿ ಮಕ್ಕಳು ಆಟ ಆಡುವಂಥದ್ದು. ಇದು ಬಂದು ಹಾವುಗಳು ಸೇರ್ಕೊಳ್ಳುತ್ತಲ್ಲ ಹುತ್ತ, ಆ ಟೈಪಲ್ಲಿ ಮಾಡಿರುವಂಥದ್ದು. ಒಳಗಡೆ ಹೋದರೆ ಟಾಯ್ಲೆಟ್ ಇದೆ. ತುಂಬ ಚೆನ್ನಾಗಿದೆ, ಒಂಥರ ಒರ್ಜಿನಲ್. ನೋಡಿದ ತಕ್ಷಣ ಓ ಏನು ಇಷ್ಟು ದೊಡ್ಡದು ಇದೆ ಹುತ್ತ ಅನ್ನಬೇಕು ಹಾಗಿದೆ. ಒಳ್ಳೆ ಹೋಗ್ಬೇಕಿದ್ರೆ ನನಗಂತೂ ನಾನು ಫಸ್ಟ್ ಹಂಗೆ ಅಂದ್ಕೊಂಬಿಟ್ಟೆ, ಏನಪ್ಪ ಇದು ಮಧ್ಯ ಇಷ್ಟೊಂದು ದೊಡ್ಡದಿದೆ ಇದು ಅಂತ ಅಂದ್ಕೊಂಬಿಟ್ಟೆ. ಇದು ಒಂದು ಆನೆದು ಮಾಡಿಟ್ಟಿದ್ರು. ಮಕ್ಳಿಗೆ ಕೇಳಬೇಕಾ, ಆ ಆನೆ ಒಂದಿದ್ದರೆ ಸಾಕು ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಒಂದೇ ಲೋಟಸ್ ಗಿಡ ಇಲ್ಲಿರೋದು. ನೋಡಿ, ಅಲ್ಲಿ ಹೋಗ್ಬೇಕಿದ್ರೆ ಲೆಫ್ಟಲ್ಲಿ ಒಂದು ಕೊಳ ಥರ ಮಾಡಿ ಬಿಟ್ಟಿದ್ರು. ಮತ್ತು ಅದರಲ್ಲಿ ಡಕ್ಕಿತ್ತು, ಬಾತುಕೋಳಿ ಇತ್ತು. ತುಂಬಾ ಚೆನ್ನಾಗಿದ್ವು. ಅಂದರೆ ತುಂಬ ಬಿಸಿಲಲ್ವ, ಆವಾಗವಾಗ ಅಲ್ಲೆಲ್ಲ ನೀರು ಚುಮ್ಕಿಸಿ ಎಲ್ಲ ಮಾಡಬೇಕಿದ್ರೆ ನಮ್ಮದು ಇದ್ರ ಗೇಮೆಲ್ಲ ಆಯಿತು. ವಾಟರ್ ಗೇಮ್ಸ್ ಆಡೋಣ ಅಂತ ಹೋಗ್ತಾಯಿದ್ವಿ. ಎಲ್ಲ ನೋಡ್ಕೊಂಡು ಹೋಗೋದು ಫಸ್ಟು, ಆಮೇಲೆ ಆಟ ಆಡೋಣ ಅಂತಂದ್ಬಿಟ್ಟು ನೋಡ್ಕೊಂಡು ಹೋಗ್ತಾಯಿದ್ವಿ. ಇದಂತೂ ತುಂಬ ಚೆನ್ನಾಗಿತ್ತು. ಇದು ಲಾಸ್ಟಲ್ಲಿ ಬಂದು ಆಡೋಣ ಅಂದ್ಬಿಟ್ಟು ಬಂದ್ವಿ. ಇದಂತೂ ತುಂಬ ಇಷ್ಟ ಆಯಿತು, ಸಖತ್ತಿದೆ ಇದೊಂಥರ, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ವಾಟರ್ ಗೇಮ್ಸಿಗೆ ಬಂದ್ವಿ. ಅಂದರೆ ಬಿಸಿಲು ತುಂಬ ಜಾಸ್ತಿ ಹೊತ್ತು ಯಾರೂ ಎಲ್ಲೂ ನಿಂತ್ಕೊಳ್ಳೋದೇ ಇಲ್ಲ, ಅಷ್ಟು ಇತ್ತು. ಒಂಥರ ಬೇಜಾರು ಬಿಸಿಲು ಅಷ್ಟೊಂದು. ಮಕ್ಕಳು ಕೇಳ್ತಾಯಿದ್ರಲ್ಲ, ಹಿಂಸೆ ಮೇಲೆ ಹೊಟ್ಟೆ ಹೊರಟಿದ್ದಾಯಿತು. ಹಾಗಾಗಿ ಇಷ್ಟಿದೆ. ಇದು ತುಂಬ ಚೆನ್ನಾಗಿತ್ತು. ನೀರು ಬಂದು ಆ ಬಕೆಟ್ ತುಂಬಿ ಕೆಳಗಡೆ ಬಿಡುವಂಥದ್ದು. ಮಕ್ಕಳುಗಳೆಲ್ಲ ಆಟ ಆಡ್ತಾಯಿದ್ರು. ಅಂದರೆ ಸ್ವಲ್ಪ ಜಾಸ್ತಿ ಹೊತ್ತು ಎಲ್ಲೂ ಆಟ ಆಡ್ತಾ ಇರಲಿಲ್ಲ ಅವರು, ಯಾಕೆಂದರೆ ಬಿಸಿಲಿತ್ತಲ್ಲ. ಹಾಗಾಗಿ ಬಿಸಿಲು ಅಂತಂದರೆ ಹೊರ್ಗಡೆಗೆ ಬಂದರೆ ಬಟ್ಟೆ ಬೇಗ ಡ್ರೈ ಆಗಿಬಿಡ್ತಿತ್ತು. ಇದು ವೇವ್ಸ್ದೊಂದು, ಇದನ್ನಕ್ಕೆ ಎಲ್ಲರೂ ಕಾಯೋರು.
ಸಿಕ್ಕಾಪಟ್ಟೆ ಇಲ್ಲೊಂದು ಹತ್ತು ನಿಮಿಷ ಫ್ರೀ, ಇಲ್ಲೊಂದು ಇಪ್ಪತ್ತು ನಿಮಿಷ ಫ್ರೀ ಇದ್ದರೆ ಅಲ್ಲೊಂದು ಇನ್ನೊಂದು ಪಕ್ಕದಲ್ಲಿ ಒಂದಿರುತ್ತೆ, ಅದರಲ್ಲೊಂದು ಇಪ್ಪತ್ತು ನಿಮಿಷ ಹಂಗೆ ಆಟ ಆಡಿಕೊಂಡು ಇದರಲ್ಲಿ ಎಂಜಾಯ್ ಮಾಡಿದ್ರು ಜಾಸ್ತಿ. ಇಲ್ಲಂತೂ ಸ್ವಲ್ಪನೂ ನೆರಳಿಲ್ಲ. ಕರೆಕ್ಟಾಗಿ ಎರಡೂವರೆ ಒಂದು ಒಂದೂವರೆ ಎರಡೂವರೆ ಅಷ್ಟರಲ್ಲಿ ಇಲ್ಲಿ ಆಟ ಆಡಿದ್ದು ಮಕ್ಕಳೆಲ್ಲ. ತುಂಬಾ ಬಿಸಿಲಿತ್ತು. ಹಾಗಾಗಿ ನೋಡಿ ಅಲ್ಲಿರೋರು ಓಡಾಡಬೇಕಿದ್ರೆ ಛತ್ರಿ ಹಿಡ್ಕೊಂಡೇ ಓಡಾಡ್ತಿದ್ರು. ಇದೊಂಥರ ಸಮುದ್ರ ಥರನೇ ಅನಿಸುತ್ತೆ. ನನಗಂತೂ ಇಷ್ಟ ಆಯಿತು. ನಾನೆಲ್ಲರೂ ಆಟ ಆಡ್ತಾಯಿದ್ರು, ನಾನೊಂದು ವೀಡಿಯೋ ಮಾಡೋದು ಹೋಗೋದು ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ. ಇದರಲ್ಲಂತೂ ಎಲ್ಲ ಮಕ್ಳುಗಳು ಎಂಜಾಯ್ ಮಾಡಿದ್ರು. ನಮ್ಮ ಮಕ್ಳುಗಳು ಹತ್ತೋಗೋದೇ ಒಂದು ದೊಡ್ಡ ಸಾಹಸ. ಇಲ್ಲಿಂದ ಮೇಲೆ ತನಕ ಹತ್ಕೊಂಡು ಹೋಗಬೇಕು. ಎರಡು ಮೂರು ಒಂದು ನಾಲ್ಕು ಐದು ಸೆಕೆಂಡಲ್ಲಿ ಕೆಳಗಡೆ ಇರ್ತಾರೆ, ಅದು ಜಾರ್ಕೊಂಡು ಬಂದುಬಿಡ್ತಾರಲ್ಲ. ಅಷ್ಟು ಬೇಗ ಜಾರ್ಕೊಂಡು ಬಂದರೆ ಐದು ಸೆಕೆಂಡಲ್ಲಿ ಆರು ಸೆಕೆಂಡಲ್ಲಿ ಕೆಳಗಿರ್ತಾರೆ. ಪುನಃ ಹತ್ತು ನಿಮಿಷ ಅಲ್ಲಿ ಹೋಗಿ ಒಂದು ಕಾಯೋದೇ ಒಂದು ದೊಡ್ಡ ಕೆಲಸ. ಹಾಗಾಗಿ ಇದಂತೂ ತುಂಬಾ ಖುಷಿ ಕೊಡ್ತು. ಲಾಸ್ಟಲ್ಲಿ ಹೋಗಿದ್ವಿ ಎಲ್ಲರೂ. ನೋಡಿ ಇದರಲ್ಲೇ ಹೋಗಿದ್ದಿದ್ದು. ಸ್ವಲ್ಪ ಕತ್ತಲೆ ಆಯಿತು. ಸಿಕ್ಕಾಪಟ್ಟೆ ಯೂಸ್ ಮಾಡ್ಕೋಬೋದು. ಸಾವಿರದ ಏಳ್ನೂರು ರೂಪಾಯಿ ಏನೋ ಬರುತ್ತೆ ಫೀಸ್ ಅದು, ಇದ್ರದ್ದು ಬಿಲ್ಲು. ಎಂಜಾಯ್ ಮಾಡ್ಬೋದು. ಅಂದರೆ ಬೆಳಗ್ಗೆಯಿಂದ ಸಂಜೆ ಎಂಟು ಗಂಟೆವರೆಗೂ ಇದ್ವಿ. ಒಂದು ಒನ್ ಟಿಕೆಟ್ಗೆ ಊಟ ಕೂಡ ಇತ್ತು, ಹಾಗೆ ಸ್ನ್ಯಾಕ್ಸ್ ಕೂಡ ಇತ್ತು. ನಾವೆಲ್ಲ ಎಂಜಾಯ್ ಮಾಡಿ ಊಟ ಮಾಡಿ ಸ್ನ್ಯಾಕ್ಸ್ ತಿಂದ್ಕೊಂಡು ಆಚೆ ಬಂದ್ವಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಲಾಸ್ಟಲ್ಲಿ ಇದೊಂದು ಕ್ಲಿಪ್ಪಿಂಗ್ ಇತ್ತು ನೋಡಿ, ಇದು ಇದೊಂದು ತೊಗೊಂಡೆ ಅಷ್ಟೇ. Thank you.